ಸ್ವಯಂಚಾಲಿತ ಸಾರಜನಕವನ್ನು ತುಂಬುವುದು ಮತ್ತು ಮುಚ್ಚುವುದು, ಕಾರ್ಮಿಕ ವೆಚ್ಚವನ್ನು ಉಳಿಸುವುದು ಮತ್ತು ಉತ್ಪಾದನಾ ದಕ್ಷತೆಯನ್ನು ಸುಧಾರಿಸುವುದು. ಸೀಲಿಂಗ್ ಪ್ರಕ್ರಿಯೆಯಲ್ಲಿ ಕ್ಯಾನ್ ದೇಹವು ತಿರುಗುವುದಿಲ್ಲ, ಇದು ಉತ್ಪನ್ನ ಮತ್ತು ಕ್ಯಾನ್ ದೇಹವನ್ನು ರಕ್ಷಿಸುತ್ತದೆ. ಸಂಸ್ಕರಣೆಯ ನಿಖರತೆ ಹೆಚ್ಚು ಮತ್ತು ಸೀಲಿಂಗ್ ಗುಣಮಟ್ಟ ಉತ್ತಮವಾಗಿದೆ. ವಿವಿಧ ಪಿಇಟಿ ಪ್ಲಾಸ್ಟಿಕ್ ಕ್ಯಾನ್ಗಳು, ಪೇಪರ್ ಕ್ಯಾನ್ಗಳು, ಟಿನ್ ಪ್ಲೇಟ್ ಕ್ಯಾನ್ಗಳು ಮತ್ತು ಇತರ ಪ್ಯಾಕೇಜಿಂಗ್ ಉತ್ಪನ್ನಗಳ ಅಲ್ಯೂಮಿನಿಯಂ ಮುಚ್ಚಳಗಳು ಮತ್ತು ಕಬ್ಬಿಣದ ಮುಚ್ಚಳಗಳನ್ನು ಮುಚ್ಚಲು ಉಪಕರಣವು ಸೂಕ್ತವಾಗಿದೆ. ಉಪಕರಣವು ಕಾರ್ಯನಿರ್ವಹಿಸಲು ಸುಲಭವಾಗಿದೆ ಮತ್ತು ಸ್ಥಿರವಾದ ಕಾರ್ಯಕ್ಷಮತೆಯನ್ನು ಹೊಂದಿದೆ. ಇದು ಲಘು ಆಹಾರ, ಪೂರ್ವಸಿದ್ಧ ಆಹಾರಕ್ಕಾಗಿ ಸೂಕ್ತವಾದ ಪ್ಯಾಕಿಂಗ್ ಸಾಧನವಾಗಿದೆ.